Hello beautiful people, welcome back to God Mindset And Manifestation. So ನೀವು ಯಾವಾಗಲೂ ಕೂಡ ಪ್ರತಿದಿನ ಕೆಲವೊಂದು ಎಮೋಷನ್ಸ್ನ ಫೇಸ್ನ ಮಾಡ್ತಿರ್ತೀರಾ. ಟಯರ್ಡ್ ಫೀಲ್ ಆಗುತ್ತೆ, ಎಕ್ಸಾಸ್ಟೆಡ್ ಫೀಲ್ ಆಗುತ್ತೆ, ಆ್ಯಂಗರ್ ಫೀಲ್ ಆಗುತ್ತೆ, ಅಥವಾ ತುಂಬ ಲೋ ಫೀಲ್ನ ಮಾಡ್ತೀರಾ, ಹೌದಲ್ವಾ? ಸೊ ಇದರಿಂದ ಯಾವ ರೀತಿ ಹೊರಗೆ ಬರಬೇಕು ಅಂದರೆ ನಾನು ಕೆಲವೊಂದನ್ನು ತಿಳಿಸ್ಕೊಡ್ತೇನೆ. ಸೊ ಅದನ್ನು ನೀವು ಫಾಲೋ ಮಾಡಿದ್ದೆ ಆದರೆ you feel instantly better. Okay, ಕೆಲವು ನಿಮಿಷಗಳಲ್ಲೇ ನಿಮ್ಮ ಮೋಡ್ ಏನಿದೆ ನೆಗೆಟಿವ್ ಎಮೋಷನ್ ಇಂದ ಪಾಸಿಟಿವ್ ಎಮೋಷನ್ಸ್ಗೆ ಶಿಫ್ಟ್ ಆಗ್ತೀರಾ. ಓಕೆ, ನಾನು ಒಂದೊಂದೇ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೇನೆ. ಸೊ ಅದನ್ನ ಫಾಲೋಅಪ್ನ ಮಾಡಿ. ಓಕೆ, ಮೊದಲನೇದಾಗಿ ಬರ್ನ್ಔಟ್ ಆದ್ರೆ, ಲೈಕ್ ನೀವು ತುಂಬಾ ಟೈಮು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಏನೋ ಒಂದು ನಿಮ್ಗೆ ತಡೆಯೋದಕ್ಕಾಗೋದಿಲ್ಲ, ಒಂಥರ ಸಿಟ್ಟು ಆ ರೀತಿ ಎಲ್ಲ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನೀವೇನ್ ಮಾಡಿ ಅಂತ ಹೇಳಿದ್ರೆ just take a book and read a page. Okay, ಇಲ್ಲಿ ನೀವು ಯಾವಾಗ ಓದೋದಕ್ಕೆ ಶುರು ಮಾಡ್ತೀರಾ ನೋಡಿ, when mind is exhausted gentle read shifts focus. ಅಂದ್ರೆ ನೋಡಿ, ಯಾವಾಗ ಒಂದು ನಿಮ್ಮ ಯಾವುದೊಂದು ಫೇವ್ರೇಟ್ ಬುಕ್ ಅಥವಾ ನಿಮ್ಮ ಯಾವುದೊಂದು ಮೋಟಿವೇಶನಲ್ ಬುಕ್ ಅಥವಾ ಸೆಲ್ಫ್ ಗ್ರೋತ್ನ ಬುಕ್ ಏನಿರುತ್ತೆ ಅದನ್ನ ಜಸ್ಟ್ ನೀವು ಒಂದು ಪೇಜ್ನ ಓದಿದಾಗ ಏನಾಗುತ್ತೆ, ಇಮಿಡಿಯೇಟ್ ಆಗಿ ನಿಮ್ಮ ಮೈಂಡು ಶಿಫ್ಟ್ ಆಗುತ್ತೆ. ತಿಳಿತಿದೆಯಲ್ಲ? So whenever you feel like burnout, ತುಂಬಾ ಏನೋ ಇದಾಗ್ತಿದೆ ಅಂತ ಅಂದ ತಕ್ಷಣ ನೀವೇನ್ ಮಾಡಿ ಅಂತ ಹೇಳಿದ್ರೆ, ಯಾವುದಾದ್ರೂ ಅಷ್ಟೇ, ಅಥವಾ ನೀವೊಂದು ಒಂದು ಚಿಕ್ಕ ನೋಟ್ಬುಕ್ ತರ ಕ್ಯಾರಿ ಮಾಡ್ಕೋಬಹುದು. ನಿಮ್ಮ ಒಂದು ಅಫರ್ಮೇಷನ್ ಏನಿದೆ ಅದನ್ನ ಕೂಡ ನೀವು ರಿಪೀಟ್ನ ಮಾಡ್ಬೋದು. ಈ ರೀತಿಯಾಗಿ ಮಾಡಿದಾಗಲೂ ಕೂಡ ನಿಮ್ಮ ಮೂಡ್ ಶಿಫ್ಟ್ ಆಗುತ್ತೆ, you feel instantly better. ಎರಡನೇದು ಲೋನ್ಲಿನೆಸ್. ಓಕೆ, ಸಾಕಷ್ಟು ಜನ ಲೋನ್ಲಿ ಫೀಲ್ ಮಾಡ್ತಿರ್ತಾರೆ, ಹೌದಲ್ವಾ? ತುಂಬಾ ಜನ. Okay, when you feel lonely just call a favourite person. ಅಂದ್ರೆ ಆ ಪರ್ಸನ್ ಯಾರು ಆಗಿರ್ಬೇಕಂತ ಹೇಳಿದ್ರೆ ಅವರು ನಿಮ್ಮನ್ನ ಎನ್ಕರೇಜ್ ಮಾಡೋರು ಆಗಿರ್ಬೇಕು. ತಿಳಿತಿದೆಯಲ್ಲ ನಿಮ್ಗೆ? ಅಂದ್ರೆ ನಿಮ್ಮನ್ನ ಎನ್ಕರೇಜ್ ಮಾಡೋರು, ನಿಮ್ಮನ್ನ ಮೋಟಿವೇಟ್ನ ಮಾಡೋರು, ನಿಮ್ಮನ್ನ ಅಪ್ಲಿಫ್ಟ್ನ ಮಾಡೋರು, ಆ ಒಂದು ಪರ್ಸನ್ಗೆ ನೀವು ಕಾಲ್ನ ಮಾಡಿ ಕನೆಕ್ಟ್ ಆಗುವಂಥದ್ದು. ಓಕೆ, ಅಂದ್ರೆ ರೀಡಿಂಗ್ನು ಮಾಡ್ಬೋದು ಜೊತೆಗೆ, ಅಥವಾ ನೀವು ಏನಿದೆ ಜಸ್ಟ್ ಒಂದು ಕಾಲ್ನ ಮಾಡಿ ನೀವು ಅವ್ರ ಜೊತೆ ಕಮ್ಯುನಿಕೇಟ್ನ ಮಾಡಿದಾಗ, ಅಂದರೆ ನಿಮ್ಮನ್ನ ಯಾರು ಅಪ್ಲಿಫ್ಟ್ ಮಾಡ್ತಾರೆ ಅವ್ರನ್ನ, ಅವ್ರ ಬಗ್ಗೆ ನಾನು ಹೇಳ್ತಿರೋದು. ಮತ್ತೆ ನೀವು ಡೌನ್ ಆಗಿ ಮತ್ತೆ ಇನ್ನೊಬ್ಬರಿಗೆ ಮಾಡಿ ಮತ್ತೆ ಇನ್ನೂ ಡೌನ್ ಆಗೋದಿಲ್ಲ, ಆ ಥರ ಮಾಡಬಾರ್ದು. Just call a person, okay, who can motivate and who can uplift you. Okay, ಅದು ಕನೆಕ್ಟ್ ಆದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ನೀವು ಬೆಟರ್ ಫೀಲ್ನ ಮಾಡ್ತೀರಾ. ನೀವು ನಿಮಗೆ ತುಂಬ ಲೇಜಿ ಫೀಲ್ ಆಗುತ್ತಲ್ವಾ? ಸೊ ಅದರಿಂದ ಹೇಗೆ ಹೊರಗೆ ಬರ್ತೀರಾ? ಸೊ ಇಮಿಡಿಯೇಟ್ ಆಗಿ ನೀವು ಮೊಬೈಲ್ನ ಸ್ಕ್ರಾಲ್ ಮಾಡ್ತಾ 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 you feel like lazy ಅಲ್ವಲ್ವಾ? So ಆ ಟೈಮಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ ಜಸ್ಟ್ ಒಂದು ತರ್ಟಿ ಮಿನಿಟ್ಸ್ ನೀವು ಸ್ಕ್ರೀನ್ನ ಸ್ಟಾಪ್ನ ಮಾಡಿ, ಜಸ್ಟ್ ನಿಮ್ಮ ಮೊಬೈಲ್ನ ಪಕ್ಕಕ್ಕಿಡಿ. ಯಾಕಂತ ಹೇಳಿದ್ರೆ ನೀವು ಏನು ಇನ್ಫಾರ್ಮೇಶನ್ ಗ್ಯಾದರ್ ಮಾಡ್ತಿದ್ದೀರಾ, ನೀವೇನು ಸ್ಕ್ರೀನ್ ಟೈಮ್ನ ವಾಚ್ ಮಾಡ್ತಿರ್ತೀರಾ, ನಮ್ಮೊಂದು ಬ್ರೈನಲ್ಲಿ ಓವರ್ಲೋಡ್ ಆಗಿರುತ್ತೆ. ಸೊ the moment you ಆ ಒಂದು ಫೋನ್ನ ಪಕ್ಕಕ್ಕಿಟ್ಟು ಜಸ್ಟ್ ನೀವೊಂದು ಬ್ರೆತ್ ವರ್ಕ್ ಅಥವಾ ಜಸ್ಟ್ ಆರಾಮಾಗಿ ಸೈಲೆನ್ಸಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ನಿಮ್ಮ ಒಂದು ಮೈಂಡ್ ಕಾಮ್ ಆಗುತ್ತೆ. ತಿಳಿತಿದೆಯಲ್ಲ? ಸೊ ಆಗಾನು ಕೂಡ ಇನ್ಸ್ಟೆಂಟ್ ಆಗಿ ನೀವು ಬೆಟರ್ ಫೀಲ್ನ ಮಾಡ್ತೀರಾ. ಓಕೆ, ಸೊ that ಎಲ್ಲದನ್ನು ಕೂಡ ಶಾರ್ಟ್ ಶಾರ್ಟ್ ಇದೆ. ಓಕೆ, ಅಂದ್ರೆ ನಿಮ್ಗೆ ಆ ಥರ ಆಗ್ತಿದ್ದಾಗಲೇ ಇಮಿಡಿಯೇಟ್ ಆಗಿ ನೀವು ಅದನ್ನ ಡ್ರಾಪ್ ಡೌನ್ ಮಾಡಬೇಕು.
ಓಕೆ, ಮೊಬೈಲ್ನ ಅರ್ಥ ಆಗ್ತಿದೆಯಲ್ಲ? ಡ್ರಾಪ್ ಡೌನ್ ಮಾಡಿ ಮತ್ತೆ ನೀವು ಒಂದು ತರ್ಟಿ ಮಿನಿಟ್ಸಲ್ಲಿ ನಿಮ್ಮ ಎನರ್ಜಿನ ಮತ್ತೆ ನೀವು ರಿಕವರ್ನ ಮಾಡ್ತೀರಾ, ನಿಮ್ಮ ಒಂದು ಮೂಡ್ನ ಮತ್ತೆ ರಿಕವರ್ನ ಮಾಡ್ತೀರಾ, ಪಾಸಿಟಿವ್ ಶಿಫ್ಟ್ ಆಗ್ತೀರಾ. ನಿಮಗೆ ಕೆಲವರಲ್ಲಿ ತುಂಬಾ ಆಂಗ್ರಿ ಅಂದ್ರೆ ಕೋಪ ಏನಿದೆ, ತುಂಬಾ ಸಿಟ್ಟು ಜಾಸ್ತಿ ಬರುತ್ತಲ್ವಾ? ಸೊ ಆ ಟೈಮಲ್ಲಿ ಏನ್ ಮಾಡಿ ಅಂತ ಹೇಳಿದ್ರೆ just play the music. Okay, ಮ್ಯೂಸಿಕ್ನ play ಮಾಡಿದಾಗ ಮ್ಯೂಸಿಕ್ ಅಂದ್ರೆ ಯಾವ music, soft music, instrumental music, ಈ ತರ ಮ್ಯೂಸಿಕ್ನ ಪ್ಲೇ ಮಾಡಬೇಕು. ಯಾವಾಗೆಲ್ಲ ನೀವು ಮ್ಯೂಸಿಕ್ನ ಪ್ಲೇ ಮಾಡ್ತೀರಾ ಇಲ್ಲೇನಾಗುತ್ತೆ, ಎಮೋಷನ್ ರೆಗ್ಯುಲೇಟ್ ಆಗುತ್ತೆ. ಅಂದ್ರೆ ಯಾವಾಗಲೂ ಕೂಡ ಒಂದು ಪಾಸಿಟಿವ್ ಶಿಫ್ಟ್ನ ಮಾಡುವಂಥದ್ದು. ಈಗ ತುಂಬಾನೇ ಮ್ಯಾನಿಫೆಸ್ಟೇಷನ್ ಸಾಂಗ್ಸ್ಗಳಿದೆ, ಅದನ್ನ ಕೂಡ ನೀವು ಕೇಳ್ಬೋದು. ಅಥವಾ ನಿಮ್ಮೊಂದು ಫೇವ್ರೇಟ್ ಮ್ಯೂಸಿಕ್ ಏನಿದೆ ಅದನ್ನು ಕೂಡ ನೀವು ಕೇಳ್ಬೋದು. ಯಾವಾಗೆಲ್ಲ ನೀವು ಮ್ಯೂಸಿಕ್ನ ಕೇಳ್ತೀರಾ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ನರ್ವ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ. ತಿಳಿದಿದೆಯಲ್ಲ? ಇಮಿಡಿಯೇಟ್ ಆಗಿ ನಿಮ್ದು ಏನ್ ಎನರ್ಜಿ ಹೋಗ್ತಿತ್ತೋ ಅದು ಸ್ಟಾಪ್ ಆಗುತ್ತೆ. ಸೊ ಇಲ್ಲಿ ಶಿಫ್ಟ್ ಆದಾಗ ಮತ್ತೆ ಪಾಸಿಟಿವ್ ಒಂದು ಮೂಮೆಂಟ್ಗೆ ಬರ್ತೀರಾ. ನೋಡಿ, ನಿಮಗೆ ತುಂಬಾ ಸ್ಟ್ರೆಸ್ ಅನ್ನಿಸ್ದಾಗ just take a walk. Okay, ಒಂದು ವಾಕ್ ಮಾಡ್ತಿದ್ದಾಗಲೇ, ಬಾಡಿ ಮೂವ್ಮೆಂಟ್ ಆಗ್ತಿದ್ದಾಗಲೇ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಏನು ಕಾಡ್ತಿದೆ, ಓಕೆ, ಸ್ಟ್ರೆಸ್ ಅಂತ ನಿಮ್ಗೇನು ಇದಾಗ್ತಿದೆ, ಮೂವ್ಮೆಂಟ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ರಿಲೀಸ್ ಆಗುತ್ತೆ. ಓಕೆ, ಆ ಒಂದು ಸ್ಟ್ರೆಸ್ ಹೋಗುತ್ತೆ ನಿಮ್ಮಿಂದ. ಕ್ಲಿಯರ್ ಆಗ್ತಲ್ಲ? ಅಂದ್ರೆ you feel better, ಅಂದ್ರೆ ಆ ಮೂಮೆಂಟಲ್ಲೇ ನೀವು ಬೆಟರ್ ಫೀಲ್ನ ಮಾಡ್ತೀರಾ. ನಿಮಗೆ ತುಂಬಾ ಆಂಕ್ಸಿಯಸ್ ಆದಾಗ ಓಕೆ, ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಜಸ್ಟ್ do meditate. Okay, ನೀವು ಮೆಡಿಟೇಷನ್ ಆರಾಮ ಮಾಡ್ಬೋದು. ಯಾವಾಗೆಲ್ಲ ನೀವು ಮೆಡಿಟೇಷನ್ ಮಾಡ್ತೀರಾ, ಓಕೆ, ನಿಮ್ಮ ಸಿಚುವೇಶನ್ ಏನಿರುತ್ತೆ ಅಂತ ಹೇಳಿದ್ರೆ ನೀವು ಏನೇನೋ ಓವರ್ ಥಿಂಕ್ನ ಮಾಡ್ತಿರ್ತೀರ ಅಥವಾ ನಿಮ್ಗೆ ಏನೋ ಇದಾಗ್ತಿರುತ್ತೆ ಅಂತ ಅನ್ಕೊಂತೀರಾ. The moment you sit for a meditation, ನೀವು ಮೆಡಿಟೇಟ್ನ ಮಾಡ್ತಾ ಕೂತ್ಕೊಂಡಾಗ ಇಮಿಡಿಯೇಟ್ ಆಗಿ ನಿಮ್ಮ ಒಂದು ಫೋಕಸ್ ಪ್ರೆಸೆಂಟ್ ಮೂಮೆಂಟ್ಗೆ ಬರುತ್ತೆ. ನೀವು ಎಲ್ಲೇ ಇರಿ, ಏನೇ ಮಾಡ್ತಾ ಇರಿ, ಓಕೆ, ನಿಮ್ಮ ಗೊಂದಲಗಳು ಶುರುವಾಗುತ್ತೆ ಮೈಂಡಲ್ಲಲ್ವಾ. ಮೆಡಿಟೇಟ್ ಮಾಡ್ತಿದ್ದಾಗಲೇ ಎಲ್ಲದನ್ನು ಕೂಡ ಕ್ಲಿಯರ್ ಆಗುತ್ತೆ, ಪ್ರೆಸೆಂಟ್ ಮೂಮೆಂಟ್ಗೆ ಮತ್ತೆ ಬರ್ತೀರಾ. ಸೊ ನೋಡಿ, ಈ ಥರ ಆದಾಗ ನೀವು ಮೆಡಿಟೇಟ್ನ ಮಾಡಿದ್ರೆ ಎಷ್ಟು ಬೆನಿಫಿಟ್ಸ್ ಆಗುತ್ತೆ ಅಂತ ಇಮಿಡಿಯೇಟ್ ಆಗಿ. So you will feel instantly better. ನೀವು ಮೆಡಿಟೇಷನ್ನ ಮಾಡ್ತಾ ಇದ್ದಾಗಲೇ ಓಕೆ, ನಿಮ್ಗೆ ಎಲ್ಲದನ್ನು ಕೂಡ ಕಾಮ್ ಅಂತ ಅನಿಸುತ್ತೆ. You feel better that time itself. ನೋಡಿ, ತುಂಬ ನೀವು ವರ್ಕ್ನ ಮಾಡಿರ್ತೀರ ಅಥವಾ ತುಂಬ ಓಡಾಡಿರ್ತೀರ, ಆ ಟೈಮಲ್ಲಿ ನಿಮಗೆ ತುಂಬ ಟಯರ್ಡ್ ಅನ್ಸುತ್ತೆ, ಅವಾಗ ಏನು ಮಾಡೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನೀವೊಂದು ಪವರ್ ನ್ಯಾಪ್ನ ತಗೊಳ್ಳಿ, ಟೆನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್. ನೀವು ಪವರ್ ನ್ಯಾಪ್ನ ತಗೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ instantly ನಿಮಗೆ ಅದು ರೆಸ್ಟ್ ಹೋಗುತ್ತೆ, ನಿಮ್ಮ ಒಂದು ಫಿಸಿಕಲ್ ರೆಸ್ಟ್ ಆಗುತ್ತೆ, ಮೆಂಟಲ್ ರೆಸ್ಟ್ ಆಗುತ್ತೆ. ಸೊ ಆವಾಗ ನೀವು ಎನರ್ಜೈಸ್ ಆಗ್ತೀರಾ. ಯಾವಾಗಲೂ ಕೂಡ ಒಂದು small nap restores your mental and physical energy. ಯಾವಾಗಲೂ ಕೂಡ ಒಂದು small nap, ten twenty minutes nap ಏನು ತಗೊಳ್ತೀರಾ, ಓಕೆ, ಅಂದರೆ ಮಧ್ಯಾಹ್ನ ಅಥವಾ ನೀವು ಯಾವಾಗೆಲ್ಲ ವರ್ಕ್ ಮಾಡಿ ಅಥವಾ ಟಯರ್ಡ್ ಆಗಿರ್ತೀರ ಆ ಟೈಮಲ್ಲಿ ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ನೀವು ಒಂದು ಸ್ಮಾಲ್ ಒಂದು ನ್ಯಾಪ್ನ ತಗೊಂಡಾಗ ಏನಾಗುತ್ತೆ, ಇಮಿಡಿಯೇಟ್ ಆಗಿ ನೀವು ನಿಮ್ಮ ಒಂದು ಫಿಸಿಕಲ್ ಎನರ್ಜಿ ಏನಾಗುತ್ತೆ ಅದು ರಿಸ್ಟೋರ್ ಆಗುತ್ತೆ, ನಿಮ್ಮ ಮೆಂಟಲ್ ಎನರ್ಜಿ ಏನಿರುತ್ತೆ ಅದು ರಿಸ್ಟೋರ್ ಆಗುತ್ತೆ. ಓಕೆ, ನೀವು ಈ ರೀತಿಯಾಗಿ ಮಾಡ್ಬೋದು ಒಂದು ಕಿರುನಿದ್ರೆ. ಓಕೆ, ತುಂಬ ಜನ ನ್ಯಾಪ್ ಅಂದರೆ ಏನು ಅಂತ ಕೇಳ್ತಾರೆ. ಸೊ ಹಾಗಾಗಿ ಇದೊಂದು ಕಿರುನಿದ್ರೆ, ತಿಳಿತಲ್ಲ ನಿಮಗೆ. ಮತ್ತೆ ಹೆಚ್ಚಿನವರ ಪ್ರಾಬ್ಲಮ್ ಓವರ್ ಥಿಂಕಿಂಗ್. ಓಕೆ, ತುಂಬ ಜನ ನನಗೆ ನನ್ನ ಥಾಟ್ಸ್ಗಳು ಹೋಗ್ತಾ ಇದೆ ಹೋಗ್ತಾ ಇದೆ, ನನಗೆ ತುಂಬ ನನಗೆ ಭಾರ ಅನ್ನಿಸ್ತಾ ಇದೆ ಅಂತ ನೀವು ಹೇಳ್ತೀರಲ್ವ. ಸೊ ನಿಮ್ಮ ತಲೆಯಲ್ಲಿರೋದನ್ನ ನೀವು ರೈಟ್ ಡೌನ್ನ ಮಾಡಿ ಪೇಪರ್ ಮೇಲೆ ಬರೆದಾಗ ಏನಾಗುತ್ತೆ, ಆಟೋಮೆಟಿಕಲಿ ನೀವು ಲೈಟ್ ಫೀಲ್ನ ಮಾಡ್ತೀರಾ. Okay, whatever the ಥಾಟ್ಸ್, ಓಕೆ, ನಿಮ್ಗೆ ಏನು ಮೆಂಟಲ್ ಥಾಟ್ಸ್ಗಳು ಓಡ್ತಿದೆ ಅದನ್ನ ಪೇಪರಲ್ಲಿ ಬರೆದ ತಕ್ಷಣ ಏನಾಗುತ್ತೆ, ನಿಮ್ಮ ಈ ಒಂದು ಬ್ರೈನಲ್ಲಿ ಲೈಟ್ ಫೀಲ್ ಆಗುತ್ತೆ. ಅದನ್ನೆಲ್ಲ ಪೇಪರ್ಗೆ ಇಳಿಸಿದಾಗ ನೀವು ಅದಕ್ಕೇನೆ ನಾವು ತುಂಬಾ ಬಾರಿ ಹೇಳೋದು, ನಿಮ್ಮ ಎಮೋಷನ್ಸ್ ಅಥವಾ ನಿಮ್ಮ ಆಂಗರ್ ಅಥವಾ what ever ನಿಮ್ಮ ಸಿಚುವೇಶನ್ ಏನೇ ಇರ್ಬೋದು, ಎಲ್ಲವನ್ನು ಕೂಡ ತಲೆಯಲ್ಲಿ ಹಾಕಿ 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 ಏನ್ ಮಾಡ್ತಿರ್ತೀರಾ, ಓವರ್ ಸ್ಟ್ರೆಸ್ನ ಮಾಡ್ತಿರ್ತೀರಾ, ಓವರ್ ಥಿಂಕಿಂಗ್ನ ಮಾಡ್ತಿರ್ತೀರಾ. So the moment you write in a paper, ಅವಾಗ ಎಲ್ಲದನ್ನು ಕೂಡ ರಿಲೀಸ್ ಆಗುತ್ತೆ. Okay, writing is best method. Okay, ನಿಮ್ಮ ಎಲ್ಲ ನೆಗೆಟಿವ್ ಎಮೋಷನ್ಸ್ ಅಥವಾ ಫೀಲಿಂಗ್ಸು ನಿಮ್ಗೆ ಏನನ್ನ ಅನಿಸ್ತಿದೆ ಅದನ್ನ ಪೇಪರಲ್ಲಿ ಬರೆದಾಗ ನೀವು ಲೈಟ್ ಆಗ್ತೀರಾ ಇಮಿಡಿಯೇಟ್ ಆಗಿ. ಇನ್ನು ಕೊನೆಯದು ಸ್ಯಾಡ್. ಓಕೆ, ತುಂಬಾ ಜನ ಸ್ಯಾಡ್ ಫೀಲ್ ಮಾಡ್ತಿರ್ತಾರಲ್ವಾ. ಸೊ ಇಷ್ಟರಲ್ಲಿ ಯಾವ್ದನ್ನ ಮಾಡಿದ್ರು ಕೂಡ ಕೆಲವೊಂದು ಸ್ಯಾಡ್ನೆಸ್ ಕೂಡ ಆಟೋಮೆಟಿಕಲಿ ಹೋಗುತ್ತೆ. ಅಂಡ್ ಅಗೇನ್ ಮತ್ತೆ ನೀವು ಯಾವುದೋ ಒಂದು ಮೂಮೆಂಟ್ ಅಲ್ಲಿ ಆ ಥರ ಫೀಲ್ ಆದಾಗ ನೀವು ಒಂದು ಒಂದು ಮೂಮೆಂಟ್ ಅಥವಾ ಒಂದು ಎಕ್ಸರ್ಸೈಸ್ ಅಥವಾ ಯೋಗ ಇದನ್ನ ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಅಗೇನ್ ನಮ್ಮೊಂದು ಬಾಡಿ ಮೂವ್ಮೆಂಟ್ ಆಗುತ್ತೆ. ಜೊತೆಗೆ ಇದನ್ನ ಮಾಡಿದಾಗ ಯೋಗ ಅಥವಾ ಎಕ್ಸರ್ಸೈಸ್ನ ಮಾಡಿದಾಗ ಏನಾಗುತ್ತೆ, ಸೊ ಎಂಡೋರ್ಫಿನ್ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ನೋಡಿ, ಇಷ್ಟೆಲ್ಲ ಇದೆ. ಈಗ ನೀವು ಮಾಡ್ಬೇಕಾಗಿರೋದಿಷ್ಟೇ. ನಾನು ಏನೇನು ಈಗ ಹೇಳಿದ್ನಲ್ವ ನಿಮ್ಗೆ, ಎಲ್ಲದಕ್ಕೂ ಕೂಡ ನಿಮ್ಮ ಓವರ್ ಥಿಂಕಿಂಗ್ ಇದ್ದಾಗ, ನೀವು ಟಯರ್ಡ್ ಆದಾಗ ಅಥವಾ ನೀವು ಸ್ಯಾಡ್ ಫೀಲ್ನ ಮಾಡಿದಾಗ ಅಥವಾ ನಿಮ್ಗೆ ಎಕ್ಸಾಸ್ಟೆಡ್ ಅಂತ ಅನಿಸ್ದಾಗ, ಓಕೆ, ಏನೆಲ್ಲ ಯಾವುದೇ ರೀತಿ ಅನಿಸ್ತಾ ಇರಲಿ, ಓಕೆ, ನೀವು ಇಷ್ಟನ್ನ ಫಾಲೋಅಪ್ನ ಮಾಡ್ಕೊಂಡ್ರೆ ಅಥವಾ ನೀವು ಇನ್ಸ್ಟೆಂಟ್ ಆಗಿ ಇದನ್ನ ರಿಮೆಂಬರ್ನ ಮಾಡ್ಕೊಂಡ್ರೆ ಸೊ ನಿಮ್ಗೆ ಫೀಲಿಂಗ್ ಬೆಟರ್ ಅಂತ ಅನ್ಸುತ್ತೆ instantly ಅದು ಕೂಡ. ಓಕೆ, ಪೇಜ್ನ ಓದೋದ್ರಿಂದ, ಕೆಲವು ಲೈನ್ಸ್ಗಳನ್ನ ಓದೋದ್ರಿಂದ ನಮ್ಗೆ ಎಷ್ಟು ಬೆನಿಫಿಟ್ಸ್ ಆಗುತ್ತೆ. ನೀವು ತುಂಬಾ ಟಯರ್ಡ್ ಆಗಿರ್ತೀರಾ, ಒಂದು ಐದು ನಿಮಿಷ ಒಂದು ಕಿರು ನಿದ್ರೆ ಮಾಡಿದಾಗ ನಿಮ್ಗೆ ಎಷ್ಟು ಏನು ಎನರ್ಜಿ ರಿಸ್ಟೋರ್ ಆಗುತ್ತೆ, ಇಷ್ಟೆಲ್ಲ ಇದೆ. ಸೊ ಹಾಗಾಗಿ ನೀವು ಇದನ್ನ ಫಾಲೋಅಪ್ನ ಮಾಡ್ಕೊಳ್ಳಿ. ಯಾವುದನ್ನ ಫಾಲೋ ಮಾಡಕ್ಕೆ ಇಷ್ಟಪಡ್ತೀರಾ? ಮ್ಯೂಸಿಕ್ನ ಕೇಳೋದಕ್ಕೆ ಇಷ್ಟಪಡ್ತೀರಾ ಅಥವಾ ಬುಕ್ನ ಓದೋದಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಫೇವ್ರೇಟ್ ಯಾವುದು ಇಷ್ಟರಲ್ಲಿ? ನಿಜವಾಗ್ಲೂ ಕೂಡ ಎಸ್ ನಾನು ಇದನ್ನ ಮಾಡ್ತೀನಿ ಅಂತ ಹೇಳಿದ್ರೆ ಕಾಮೆಂಟಲ್ಲಿ ಎಸ್ ಅಂತ ಮಾಡಿ. ಸೊ ನಿಮ್ಮೊಂದು ಫೇವ್ರೇಟ್ ಆಕ್ಟಿವಿಟಿನ ಅದರಲ್ಲಿ ತಿಳಿಸಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Love you all, take care.